ದಿನಾಗಲೂ ಒಬ್ಬಳೇ ಇರ್ತಾಯಿದ್ದೆ. ಬಾಗ್ಲಾಕೊಂಡು ಬಾಗ್ಲಾಕೊಂಡು ಕೆಲಸ ಮಾಡೋದು, ಒಂದು ಕೆಲಸ ಮಾಡೋವಾಗ ಒಂದು ಮೂವಿ ನೋಡೋದು, ಏನೋ ಒಂದು ಮಾಡ್ಕೊಂಡು ಟೈಮ್ ಪಾಸ್ ಆಗಿಬಿಡ್ತಾಯಿತ್ತು. ಮೂವಿ ಏನು ನೋಡೋಲ್ಲ, ಅಪರೂಪಕ್ಕೆ ನೋಡ್ತೀನಿ ಅಷ್ಟೇ ಬೇಜಾರಾದಾಗ. ಬಟ್ ಈ ಮಕ್ಕಳು ಬರೋದ್ರಿಂದ ಒಂದು ಮೈಂಡ್ ಫ್ರೆಶ್ ಆಗುತ್ತೆ ನನಗೆ. ಸೊ ಹೆಣ್ಮಕ್ಳಿಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು ಕಾಲೇಜ್ ಟೈಮಲ್ಲೇ ಒಂದು ಸೈಡ್ ಬಿಸ್ನೆಸ್ ಮಾಡೋ ಅಂಥ ಒಂದು ಐಡಿಯಾ ಕೊಡಬೇಕು. ಆವಾಗ ಅವರ ಭವಿಷ್ಯನೂ ಕೆಲವೊಂದು ಕಡೆ ರೂಪಿಸ್ಕೊಳ್ಳೋ ಅಂಥ ಒಂದು ಧೈರ್ಯ ಬರುತ್ತೆ ಹೆಣ್ಮಕ್ಳುಗಳಿಗೆ. ಪಕ್ಕದಲ್ಲಿ ನಿಜವಾಗ್ಲೂ ಯಾರಾದ್ರು ಕಲಿಸೋ ಅಂಥವ್ರು ಇದ್ದರೆ, ಕೆಲವೊಂದು ಮಕ್ಳಿಗೆ ಇಂಟ್ರೆಸ್ಟ್ ಇದ್ದು ಕಲ್ತ್ಬಿಟ್ರೆ ಒಳ್ಳೆಯದು. ಕೆಲವೊಬ್ಬರು ಬೇಕಂತ ಹೇಳ್ಕೊಡಲ್ಲ, ಕಲ್ತ್ಕೊಬಿಡ್ತಾರೆ ಇವರು, ನೆಕ್ಸ್ಟ್ ನಮ್ಮ ಕಾಂಪಿಟೇಟರ್ ಆಗಿಬಿಡ್ತಾರೆ ಅಂತಲೇ ಹೇಳ್ಕೊಡಲ್ಲ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಬೆಳಗ್ಗೆನೇ ಮೆಟ್ರೋಗೆ ಹೊರಟಿದ್ದೀನಿ ಪೂರ್ವಿ ನೋಡ್ಕೊಂಬರೋಕ್ಕೆ. ಪೂರ್ವಿ ಎಲ್ಲೋ ಹೋಗ್ತಿದ್ದಾನಂತೆ, ಸೊ ಅದಕ್ಕೆ ಬೇಗ ಹೋಗಿ ಅವ್ನು ನೋಡ್ಕೊಂಡು. ಗಾಡಿ ರಿಪೇರಿ ಇದೆ, ವೀಲಲ್ಲೆಲ್ಲ ಸಿಕ್ಕಾಪಟ್ಟೆ ಕೂದಲೆಲ್ಲ ಸ್ಟ್ರಕ್ ಆಗಿಬಿಟ್ಟು ವೀಲೇ ತಿರುಗ್ತಾ ಇಲ್ಲ ಸರಿಯಾಗಿ. ಆಮೇಲೆ ಮುಂದೆ ಗಾಡಿನೂ ಅಷ್ಟೇ, ನನಗೆ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಒಂದೆರಡು ಅವರ್ ಕೆಲಸ ಗಾಡಿ ರಿಪೇರಿದೆ ಇದೆ, ಅದಕ್ಕೆ ಹೊರಟಿದ್ದೀನಿ ರೆಡಿ ಆಗಿಬಿಟ್ಟು. ಸೊ ನಿನ್ನೆ ಸ್ಟಾಲು ಪರವಾಗಿಲ್ಲ ಒಂದು ಮಟ್ಟಕ್ಕಾಯಿತು, ಒಂದು ಖುಷಿನೂ ಆಯಿತು. ಏನೋ ಒಂದು ಬರಲಿ, ನನಗೆ ಲಾಭ ಬರಬೇಕು ಅನ್ನೋದಿಲ್ಲ, ಬಟ್ ನಷ್ಟ ಆಗುತ್ತೆ ಅಂತಲೂ ಹೇಳೋಕ್ಕೆ ಬರಲ್ಲ. ಯಾಕಂದರೆ ಮೆಟೀರಿಯಲ್ಗೆಲ್ಲ ದುಡ್ಡು ಹಾಕ್ಬೇಕಾಗುತ್ತೆ. ನನಗೆ ಅಲ್ಲಿಂದ ಅಲ್ಲಿಗೆ ಸಮ ಆದರೆ ಸಾಕು, ನನಗೆ ಅಂತ ಎಕ್ಸ್ಟ್ರಾ ದುಡ್ಡು ಬರೋದು ಬೇಡ. ಜೀವನ ನಡ್ಸೋಕ್ಕೆ ಅಂತ ಒಂದು ಸ್ವಲ್ಪ ದುಡ್ಡು ಬಂದರೆ ಅಷ್ಟೇ ಸಾಕು. ಹೆವಿ ಆಸೆ ಪಡೋದು ತಪ್ಪು, ದುರಾಸೆ ಅದು. ಸೊ ಅದಕ್ಕೆ ಜೀವನಕ್ಕೆ ಎಷ್ಟಾಗುತ್ತೋ ಅಷ್ಟೇ. ಸೊ ಈ ಟೈಮಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಅನ್ನೋರೊಬ್ಬರು ನೆನಪಾಗುತ್ತಾರೆ. ಇರಬೇಕು ಅಂದರೆ ಅವರು ದಿನಕ್ಕೆ ಎಷ್ಟು ಬೇಕು, ಅವತ್ತಿಗೆ ಎಷ್ಟು ಬೇಕು ಅಷ್ಟೇ ಅಕ್ಕಿಗಳನ್ನ ಆರಿಸ್ತಿದ್ರಂತೆ. ಸೊ ಆ ಥರ ನಮ್ಮ ಲೈಫು. ಸೊ ನಾಳೆ ಬಗ್ಗೆ ಯೋಚನೆ ಮಾಡ್ಕೊಂಡಿದ್ರೆ ಇವತ್ತಿನ ಜೀವನನ ಹಾಳು ಮಾಡ್ಕೊತೀವಿ. ಸೊ ಇವತ್ತಿಗಷ್ಟೇ ನಮ್ಮ ಲೈಫ್ನ ಯೋಚನೆ ಮಾಡಿ, ನಾಳೆ ಅದನ್ನು ನಾಳೆಗೆ ಯೋಚನೆ ಮಾಡಿ, ನಾಳೆ ಬದುಕಿದ್ರೆ ಯೋಚನೆ ಮಾಡಿ ಅಂತ ಹೇಳ್ಬೇಕಷ್ಟೆ.
ಈ ಅಂಗಡಿ ಕೆಂಗೇರಿ ಉಪನಗರ ಎರಡನೇ ಸ್ಟಾಪಲ್ಲಿದೆ. ಸೊ ಅಲ್ಲಿ ಏನೋ ವಿಚಾರ್ಸೋಕೆ ಹೋಗಿದ್ದೆ ನಾನು. ಆವಾಗ ಬೊಕ್ಕೆ ಮಾಡ್ತಾಯಿದ್ರು, ಅದಕ್ಕೆ ಒಂದು ವೀಡಿಯೋ ಮಾಡಿದೆ. ಎಷ್ಟು ಚಂದವಾಗಿ ಮಾಡ್ತಾರಲ್ಲ ಇವರೆಲ್ಲ. ಸೊ ನಂಗೆ ಇದರಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು. ಇದರಲ್ಲಿ ಒಂದು ಕಲೆ ಇದೆ. ಲಾಲ್ಬಾಗಲ್ಲಿ ಕಲಿಬೇಕಾದ್ರೆ ನಾನು ಜಾನೂರು ಆರ್ಟ್ ಕಲಿತಿದ್ನಲ್ಲ, ಆವಾಗ ಈ ಇಕೆಬಾನ ಅಂತ ಹೇಳ್ಬಿಟ್ಟು ಒಂದು ಕಲೆ ಇದೆ. ಅದರಲ್ಲೂ ಇದೇ ಥರ ಫ್ಲವರ್ಸು ಎಲ್ಲ ಡಿಸೈನ್ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನನಗೂ ಈ ರಿಯಲ್ ಫ್ಲವರ್ಸ್ಗಳು ಸ್ಮೆಲ್ಲು ಒಂಥರ ಮುಟ್ಟೋಕ್ಕೆ ಎಲ್ಲ ಚೆನ್ನಾಗಿರುತ್ತೆ, ನಂಗೆ ತುಂಬಾ ಇಷ್ಟ ಇದು. ನಾನು ಏನಕ್ಕೆ ಇಲ್ಲಿ ಹೋಗಿದ್ದೆ ಅಂತ ಹೇಳಿದ್ರೆ, ನೀವಲ್ಲಿ ನೋಡ್ತಾ ಇರ್ಬೋದು ಭತ್ತದ ತೋರಣ ಇದೆಯಲ್ಲ ಅದು, ಮತ್ತು ಇನ್ನೊಂದು ವುಡನ್ದು ಇದಿದೆ. ಸೊ ಅಲ್ಲಿ ವಿಚಾರ್ಸೋಕೆ ಹೋಗಿದ್ದೆ, ಅದೇನಾದರೂ ಹೋಲ್ಸೇಲಲ್ಲಿ ತಗೊಂಡ್ರೆ ಯೂಸ್ ಆಗುತ್ತಾ ನನಗೆ ಅಂತ. ಹ್ಯಾಂಡಿಕ್ಯಾ ಹ್ಯಾಂಡಿಕ್ರಾಫ್ಟ್ಗಳು ಮಾಡ್ತಾ ಇರೋದ್ರಿಂದ ಸೊ ನನಗೆ ಅದು ಯೂಸ್ಫುಲ್ ಇದೆ. ಇದ್ರ ಜೊತೆಗೆ ಟೆರಕೋಟ ಜೊತೆಗೆ ಇದನ್ನು ಸೇಲ್ ಮಾಡ್ಬೋದಲ್ವ ಅಂತ ಒಂದು ಐಡಿಯಾ ಬಂತು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳಿದ್ರು, ಸುಮ್ಮನೆ ಬಂದೆ ಆತ.
ಯಾರಿಗಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ, ಅಕಸ್ಮಾತ್ ಅವರೇ ಸೇಲ್ ಮಾಡ್ತಾಯಿದ್ರೆ ಸೊ ನನ್ನ ಕಾಂಟ್ಯಾಕ್ಟ್ ಮಾಡಿ. ಯಾಕಂದರೆ ನಾನು ಒಂದು ಸ್ವಲ್ಪ ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡಿ ನಾನು ಹ್ಯಾಂಡಿಕ್ರಾಫ್ಟ್ಗಳನ್ನೆಲ್ಲ ಮಾಡ್ತೀನಲ್ವ, ಸೊ ಅದ್ರ ಜೊತೆಗೆ ಇದನ್ನು ಕೂಡ ಸೇಲ್ ಮಾಡ್ಬೋದು ಅಂತ ನನ್ನ ಐಡಿಯಾ. ಯಾಕಂದರೆ ನಾನಿರೋ ಸಿಚುವೇಶನ್ಗೆ ನಾನು ಕೆಲವೊಂದನ್ನು ಮಾಡಿ ಮಾರೋದು ತುಂಬಾ ಕಷ್ಟ ಇದೆ ಅಂತ ನಿಮಗೂ ಗೊತ್ತಿದೆ. ಸೊ ಅದಕ್ಕೆ ಕೆಲವೊಂದು ನನಗೆ ವರ್ತ್ ಅಂತ ಅನಿಸಿದರೆ ತಗೊಂಡು ಸೇಲ್ ಮಾಡೋಣ ಅಂತ ನನ್ನ ಅಭಿಪ್ರಾಯ.
ಫ್ರಾಡ್ ಕಾಲ್ಗಳು ಮಾತ್ರ ಬರ್ತಾನೆ ಇರ್ತವೆ. ನಿಲ್ಸ್ಕೊಂಡ್ರೆ ಜಾಗನ ಖಾಲಿ ಮಾಡಲ್ಲ. ದೂದ್ ಐಸಲ್ ಚೂಡು ಅಕ್ಕ, ಕಾಫಿ ತಗೊಳ್ಳಿ.
ಅಯ್ಯೋ ಪರವಾಗಿರ್ಲಿಲ್ಲ.
ಇಲ್ಲಿ ಕದಂಬದು ಕದಂಬದು
ಹಾಂ, ಅಯ್ಯೋ ಯಾವುದಾದ್ರೇನು ಕಮ್ಮಿ ಕೊಡಿ ಇನ್ನೊಂದು ಸ್ವಲ್ಪ, ನನಗೆ ಕಾಫಿ ಟೀ ಅಭ್ಯಾಸ ಇಲ್ಲ.
ಅದೇ ಕಮ್ಮಿ ಕೊಟ್ಟಿರೋದು ಕುಡಿಯಕ್ಕ.
ಅಯ್ಯೋ ಒಳ್ಳೆ ಕತೆ ಅಲ್ಲ, ಯಾವಾಗಾರು ಅಪರೂಪಕ್ಕೆ ಒಂದೊಂದು ಸಾರಿ ಕುಡಿತೀನಿ ಅಷ್ಟೇ, ನಾನೇನು ಅಭ್ಯಾಸ ಮಾಡ್ಕೊಂಡಿಲ್ಲ.
ಓ ಅಣ್ಣ, ಹಾಂ, ನಿಮ್ ಕಾಫಿ ಇಲ್ಲ ಐತೆ ಬಿಡಿ.
ನನಗೆ ಯಾವ ಹೋಟೆಲ್ದಂತಲ್ಲ, ನಾನು ಕಾಫಿ ಟೀ ಅಭ್ಯಾಸ ಮಾಡ್ಕೊಂಡಿಲ್ಲ. ಯಾವಾಗೋ ಆರು ತಿಂಗಳಿಗೋ ಮೂರು ತಿಂಗಳಿಗೋ ಒಂದು ಸಾರಿ ಕುಡಿತೀನಿ ಅಷ್ಟೇ.
ರೇರು ಜ್ಞಾನ ಬಂದಾಗ ಅಷ್ಟೇ.
ಹಾಂ, ಜ್ಞಾನ ಬಂದಾಗ, ಹಾಂ, ತಲೆನೋವು ಬಂದಾಗ.
ಏಯ್,
ಉಲ್ಟಾ ಹಾಕಿದ್ದೀರಾ?
ಮನೇಲಿ ರೆಗ್ಯುಲರ್ ಇಲ್ಲ, ಉಲ್ಟಾನ ಅದು. ಮನೇಲಿ ರೆಗ್ಯುಲರ್ ಇಲ್ಲ.
<laughs> ಉಲ್ಟಾ ನೋಡಿ. ನಾನು ಹಾಲೇ ತರಲ್ಲ ನಮ್ಮ ಮನೇಲಿ, ನಾನು ಟೀ ಕಾಫಿಗೆ ಅಡಿಕ್ಟ್ ಆಗಿಲ್ಲ. ಅದಕ್ಕೆ ಎಕ್ಸ್ಟ್ರಾ ಏನಾದ್ರು ನಟ್ ಫಿಟ್ ಮಾಡಬೇಕಾ?
ಹೋಲ್ ಮಾಡ್ಬೇಕಾಗಿತ್ತು, ಮಾಡೋದು
ಹೋಲ್ ಮಾಡ್ಬೇಕಿತ್ತಾ? ಯಾಕೆ ಸರ್ ಬೇಜಾರಾಗಿದ್ದೀರಾ? ಏನಾಯ್ತು?
ಇಲ್ಲ ಮೇಡಮ್, ಏನ್ ಬೇಜಾರು?
ಏನೋ ನಿಮ್ಮ ಮುಖ ನೋಡಂಗ ಅನಿಸ್ತು.
ಏನಕ್ಕೆ ವಾಶ್ ಮಾಡ್ತೀಯ? ದುಡ್ಡು ಹಿಡ್ಕೊಂತೀರಿ, ಅದು ಏನಿಲ್ಲ ವಾಶ್ ಮಾಡೋದು. ನಿಮ್ದೆಲ್ಲ ಓಡಾಡಕ್ಕೆ ಅಕ್ಕ ಮುಂದೆ ಓಡಾಡ್ತಾರೆ ಬರಲ್ಲ. ಪೊಲೀಸ್ ಯಾರು ಕೇಳಂಗಿಲ್ಲ ಅಲ್ವಾ ನಿಮ್ಗೆ?
ಕೇಳಲ್ಲ.
ಒಂದೈತೆ ಲೈಟು.
ಇಲ್ಲಿ ನೋಡು, ಫೋನ್ ನೋಡು. ಓಯ್ ಫೋನ್ ನೋಡು, ಫೋನ್ ಇಟ್ಕೊಳಕ್ ಹೋಗ್ತೈತೆ.
ವಿವೋ ಫೈವ್ ಜಿನ ಅಕ್ಕ ಇದು?
ಇಲ್ಲಿ ಇಲ್ಲಿ ಬಿದ್ದೋಯ್ತ್ಯಾ?
ಫೈವ್ ಜಿನ ಫೋನು?
ಟನ್ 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 ಟನ್
ನನ್ನ ಇನ್ಸ್ಟಾಗ್ರಾಮ್ ಐತೆ, ಫಾಲೋವರ್ಸು ಜಾಸ್ತಿ ಹೋಗಿಲ್ಲ, ವ್ಯೂಸು ಜಾಸ್ತಿ ಹೋಗಲ್ಲ.
ಹ್ಮ್ ಒಂದೊಂದು ವಿಡಿಯೋ ವೈರಲ್ ಆದಂಗೆ.
ಮೂವತ್ ನಲ್ವತ್ತು ವ್ಯೂಸ್ ಹೋಗುತ್ತೆ ಅಷ್ಟೇ. ಮುಂಚೆ ಜಾಸ್ತಿ ಹೋಗ್ತಾ ಇತ್ತು.
ಹ್ಮ್ ಟನ್ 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 ಟನ್.
ಅವ್ರೇನೋ ಫೀಸ್ ಎಲ್ಲ ಕಟ್ಟಿಸ್ಕೋತಾರಲ್ಲ ಮೆಟಾದು.
ಅಯ್ಯೋ ಅದೇನೇನೋ ಹೇಳ್ತಾರೆ, ನಾವ್ ಅವೆಲ್ಲ ಮಾಡಕ್ ದುಡ್ಡು ಇರ್ಬೇಕಲ್ಲ ಎಲ್ಲದಕ್ಕೂ.
ಏನಕ್ಕೆ
Bus.
ಓ, ಇದು ಯಾಕೋ ಎದ್ರಕಳಂಗೈತೆ. ಯಾಕೆ ಇದು ಎದ್ರಕತೈತಾ?
ಇದು ಅದಕ್ಕಿನ್ನ ಅಣ್ಣನೋ ತಮ್ಮನೋ ದೊಡ್ಡದಿದು.
ಅಯ್ಯೋ, ಸುಮ್ಮನೆ ಆಯ್ತು.
ಇಲ್ಲಿ ಗಾಡಿ ರಿಪೇರಿ ಮಾಡ್ತಾ ಇದ್ದಾರಲ್ಲ, ಅವ್ರದ್ದೇ ಗ್ಯಾರೇಜು. ಆ್ಯಕ್ಚುಲಿ ಅವರು ಪ್ರಾಣಿ ಪ್ರಿಯರು ಹೇಳಬೇಕು ಅಂದರೆ. ಎಲ್ಲೋ ಅನಾಥವಾಗಿರೋ ಒಂದು ನಾಲ್ಕೈದು ನಾಯಿಗಳಿಗೆ ಊಟ ಹಾಕ್ಕೊಂಡು ಒಂದಷ್ಟು ಇದಕ್ಕೆ ಪಾರಿವಾಳಗಳನ್ನ ಸಾಕ್ತಾ ಇವಾಗ ಎರಡು ಬೆಕ್ಕಿನ ಮರಿನೂ ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ನಾಯಿ ಮರಿ ಕೂಡ ಇದೆ, ಅಲ್ಲೇ ಮರಿ ಹಾಕಿರೋವಂಥದ್ದು. ಸೊ ಎಲ್ಲನೂ ಪ್ರಾಣಿಗಳನ್ನ ಸಾಕ್ತಾರಲ್ಲಿ. ಬಟ್ ಅವಕ್ಕೆ ಏನಾದರೂ ಕಾಯಿಲೆ ಬಂದು ಸತ್ತೋಗ್ತವೆ. ನಿಜವಾಗ್ಲೂ ಇವರು ನೋಡೋಕೆ ಹಂಗಿದಾರಷ್ಟೇ, ಬಟ್ ಪ್ರಾಣಿಗಳನ್ನ ತುಂಬಾ ಇಷ್ಟಪಟ್ಟು ಪ್ರೀತಿಸ್ತಾರೆ. ಸೊ ಒಂದಷ್ಟು ಪ್ರಾಣಿಗಳಿಗೆ ಅಲ್ಲಿ ಜೀವನನೂ ಕೊಟ್ಟಿದ್ದಾರೆ, ಜಾಗನೂ ಕೊಟ್ಟಿದ್ದಾರೆ. ಸೊ ನಾನು ಅಪಾರ್ಟ್ಮೆಂಟಲ್ಲಿ ಇರೋ ಟೈಮಲ್ಲಿ ಒಂದು ಸ್ವಲ್ಪ ಸ್ವಲ್ಪ ರಾಗಿ ಕೊಡ್ತಾಯಿದ್ದೆ ಆ ಪಾರಿವಾಳಗೆಲ್ಲ. ಸೊ ಆವಾಗ ಒಂದಷ್ಟು ಟೈಮ್ ನನಗೆ ಗಾಡಿನ ಫ್ರೀಯಾಗಿ ಈ ಥರ ಎಲ್ಲ ಕ್ಲೀನ್ ಮಾಡಿಕೊಡೋದು, ಪಂಚರ್ ಹಾಕೋದು ಎಲ್ಲ ಹಂಗಂಗೆ ಮಾಡಿಕೊಡ್ತಾಯಿದ್ರು. ಬಟ್ ಇವಾಗೂ ಮಾಡ್ತಾರೆ, ಬಟ್ ನಾನು ನಾನು ಅದ್ರ ಬದಲಾಗಿ ಏನೂ ಕೊಡ್ತಾ ಇಲ್ವಲ್ಲ. ಸೊ ಅದಕ್ಕೆ ಅಮೌಂಟ್ ಕೊಟ್ಟು ಬರ್ತೀನಿ, ನನ್ನ ಖುಷಿ ಅದು, ನಾನು ಕೊಡಲೇಬೇಕು ಅನ್ನೋದು. ಸೊ ನೋಡಿ, ಇಲ್ಲಿ ಒಂದು ನಾಯಿ ಮರಿ ಕಾಣ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅದ್ರ ಅಮ್ಮ ಒಂದು ಐದಾರು ಮರಿ ಏನೋ ಹಾಕಿತ್ತಂತೆ, ಎಲ್ಲ ಸತ್ತೋಗಿದೆ, ಇದು ಒಂದೇ ಒಂದು ಬದುಕೊಂಡಿದೆ ಅಲ್ಲಿ. ಬಟ್ ಇಷ್ಟೇ ಜಾಗದಲ್ಲಿ ಒಂದಷ್ಟು ಪ್ರಾಣಿಗಳನ್ನ ಸಾಕ್ತಾರೆ ಇವರು. ಬಟ್ ನಿಜವಾಗ್ಲೂ ಒಂದೊಂದು ಪ್ರಾಣಿನೂ ಸತ್ತೋದಾಗ ತುಂಬಾ ನೋವು ಪಡ್ತಾರಂತೆ. ಅವ್ರ ಫ್ರೆಂಡ್ ಹೇಳಿದ್ದು ಇದನ್ನು ನನಗೆ ಅಲ್ಲಿ. ಬಟ್ ಇವರು ಹಂಗೆ ಇದ್ದಾರೆ, ಯಾಕಂದರೆ ನಾನು ಟೂ ಇಯರ್ಸ್ ಮೇಲೆ ಆಯಿತು ಇವ್ರನ್ನ ನೋಡ್ತಾ ಇದ್ದೀನಿ. ಬಟ್ ನನ್ನ ಗಾಡಿ ಯಾವಾಗ ತಗೊಂಡೆ ಅವಾಗಿಂದನೂ ಈ ಗ್ಯಾರೇಜು ನನಗೆ ಪರಿಚಯ. ಇವರು ಅಷ್ಟೇ ಒಳ್ಳೆಯವರು ಕೂಡ. ಸೊ ಅದಕ್ಕೆ ನನಗೆ ಒಂದು ಜೆನ್ಯೂನ್ ವ್ಯಕ್ತಿ ಅಂತಲೇ ನಾನು ನಿಜವಾಗ್ಲೂ ಇಲ್ಲಿಂದ ಅಲ್ಲಿವರೆಗೂ ಹೋಗ್ತೀನಿ. ಆಮೇಲೆ ನನ್ನ ಗಾಡಿ ಬಗ್ಗೆ ತಿಳ್ಕೊಂಡಿರೋದು ಬೆಂಗಳೂರಲ್ಲೇ ಯಾರೂ ಇಲ್ಲ. ಯಾಕಂದರೆ ಈ ಥರ ಎಲೆಕ್ಟ್ರಿಕ್ ಬೈಕ್ಗಳನ್ನ ರೆಡಿ ಮಾಡೋದು ಅಷ್ಟು ಸುಲಭ ಅಲ್ಲ, ಯಾರಿಗೂ ಒಂದಿಷ್ಟು ಗೊತ್ತಾಗಲ್ಲ. ಬೇರೆ ಯಾವುದೇ ಶಾಪ್ಗೆ ಹೋದ್ರೂ ಅವ್ರಿಗೆ ಗಾಳಿ ಹೊಡಿಯೋದೊಂದು ಬಿಟ್ಟು, ಏರ್ ಹಾಕೋದೊಂದು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಈ ಗಾಡಿ ಬಗ್ಗೆ. ಬಟ್ ಇವ್ರಿಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ತಿಳ್ಕೊಂಡಿದ್ದಾರೆ ನನ್ನ ಗಾಡಿ ಬಗ್ಗೆ. ಸೊ ಆದ್ದರಿಂದ ನಾನು ಅಲ್ಲೇ ಹೋಗಿ ರಿಪೇರಿ ಮಾಡಿಸ್ತೀನಿ. ಇವತ್ತು ಗಾಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿಕೊಟ್ರು ಅಂದರೆ ಒಂದೊಂದು ಪಾರ್ಟ್ಸ್ ಕೂಡ ಪಳ ಪಳ ಅಂತ ಹೊಳಿತಾಯಿತ್ತು. ಅಷ್ಟು ಚೆನ್ನಾಗಿ ಆ ಸಂಧಿ ಎಲ್ಲ ಒಂದೂ ಬಿಡ್ದಂಗೆ ಎಲ್ಲ ಕ್ಲೀನ್ ಮಾಡಿ ಬ್ರಷಲ್ಲಿ ಉಜ್ಜಿ ಸರ್ವಿಸನ್ನೇ ಮಾಡಿಬಿಟ್ರು ಎರಡು ಅವರಲ್ಲಿ. ಅಷ್ಟು ನೀಟಾಗಿ ಮಾಡಿಕೊಡ್ತಾರೆ. ಅದರಿಂದ ನಾನು ಇಲ್ಲಿಂದ ಅಲ್ಲಿವರೆಗೂ ಹೋಗ್ತೀನಿ, ಈ ಎಂಡಿಂದ ಆ ಎಂಡ್ವರೆಗೂ ಹೋಗ್ತೀನಿ ಮೆಟ್ರೋದಲ್ಲಿ. ಸೊ ತುಂಬ ಖುಷಿಯಾಗುತ್ತೆ, ಒಬ್ಬ ಮನುಷ್ಯ ನೀಟಾಗಿ ಕೆಲಸ ಮಾಡಿದಾಗ ಎಷ್ಟು ಇಷ್ಟಪಡ್ತಾರೆ ಜನಗಳು ಅನ್ನೋದಕ್ಕೆ ನಾನೇ ಉದಾಹರಣೆ. ಸೊ ಅವರು ಟೆಕ್ನಿಕ್ಗಳಾಗಿರ್ಬೋದು, ಪ್ರತಿಯೊಂದು ಅಷ್ಟೇ ಅಷ್ಟು ನೀಟಾಗಿ ಮಾಡ್ತಾರೆ. ಸೊ ಆ ವ್ಯಕ್ತಿ ಮಾಡೋ ಒಂದೊಂದು ಕೆಲಸ ಇದೆಯಲ್ಲ, ತುಂಬ ಪರ್ಫೆಕ್ಟಾಗಿರುತ್ತೆ. ಒಂದಷ್ಟು ಜನ ನಂಬಿಕೆಸ್ತರು ಅಲ್ಲಿ ನೋಡಿನೇ ಬರ್ತಾರೆ ಅವ್ರ ಅಂಗಡಿಗೆ.
ಈಗ ನನ್ನ ಸಿಚುವೇಶನ್ ಹೆಂಗಿದೆ ಅಂತ ಹೇಳಿದ್ರೆ, ನನ್ನ ಗಾಡಿಗೂ ನನ್ನ ಬಾಡಿಗೂ ಎರಡಕ್ಕೂ ಖರ್ಚು ವೆಚ್ಚಗಳನ್ನ ಮಾಡಲೇಬೇಕು. ಬಟ್ ಅದನ್ನು ಸಮಯಕ್ಕೆ ಸರಿಯಾಗಿ ಮಾಡಬೇಕು, ಇಲ್ಲ ಅಂದರೆ ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ, ಅದು ಆ ಪ್ರಾಬ್ಲಮ್ಮು. ಸೊ ನನ್ನ ಗಾಡಿನೂ ನೀಟಾಗಿ ಇಟ್ಕೋಬೇಕು, ನನ್ನ ಬಾಡಿಗೂ ಆಗೋ ಪ್ರಾಬ್ಲಮ್ಸ್ಗಳನ್ನೆಲ್ಲ ಸರಿಯಾಗಿ ನೋಡ್ಕೋಬೇಕು. ಸೊ ಎರಡೂ ಮೇಂಟೆನೆನ್ಸು ಬ್ಯಾಲೆನ್ಸು ಎರಡೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಒಬ್ಬರು ಟೈರ್ ಹತ್ರ ನಿಂತಿದ್ದಾರಲ್ಲ, ಅವರು ಆ ಕಡೆ ಇನ್ನೆಲ್ಲೋ ಒಂದು ಅಂಗಡಿ ಇದೆ. ಸೊ ಮೊನ್ನೆ ಏನೋ ಮುಂದೆ ವೀಲಲ್ಲಿ ಅದು ಸರಿಯಾಗಿ ಗಾಳಿ ಹಾಕೋಕ್ಕಾಗ್ತಿಲ್ಲ, ಇದನ್ನು ಪಿನ್ ಚೇಂಜ್ ಮಾಡಬೇಕು ಅಂತ ಫ್ರೀಯಾಗಿ ಮಾಡಿಕೊಟ್ರು. ಹೇಳಬೇಕು ಅಂದರೆ ಅದನ್ನು ಪಿನ್ನು ತೆಗ್ದು ತರ್ಟಿ ರುಪೀಸ್ ಆಗುತ್ತೆ ಅಂದರು. ಸೊ ಮಾಡಿಕೊಡಿ ಸರ್ ಅಂತ ಹೇಳಿದೆ.
ಐದು ನಿಮಿಷಕ್ಕೆ ಕೆಲಸ ಮಾಡಿಬಿಡ್ತಾರಲ್ಲ, ಗ್ರೇಟ್.
ಹ್ಞೂ, ನೀರು ಕುಡ್ದಂಗೆ.
ಹಾಂ, ಪಾಪ ನಿಜವಾಗ್ಲು ಹಾರ್ಡ್ ವರ್ಕರು.
ಆದ್ರೆ ಜನ ಏನ್ ಅನ್ಕೋತಾರೆ ಹೇಳಿ, ಬೇಗ ಮಾಡ್ಬಿಟ್ರೆ ಜಾಸ್ತಿ ಕೆಲಸ ಇರ್ಲಿಲ್ವೇನೋ, ಇನ್ನೂರು ರೂಪಾಯಿದು ಸುಳ್ಳು ಹೇಳ್ತಾವ್ರೆ, ನೂರು ರೂಪಾಯಿಯೇ ಕೊಡೋದು, ಕೊಟ್ಬಿಟ್ಟು ಬರ್ತೀವಿ ಕೊಡ್ತೀವಿ ಅಂತ ಹೊರ್ಟೋಗೋದು.
ಹಾಂ, ಇರ್ಲಿಲ್ವೇನೋ ಅಂತ. ಹಾಂ, ಸುಳ್ಳು ಹೇಳ್ತವ್ರ ಪಾಪ. ಹ್ಞೂ, ಪಾಪ.
ಬೇರೆ.
ನಾನು ಹೊರಗಡೆ ಹೋಗಿದ್ರು ಏನಾದರೂ ಮಾಡಿ ಅಂತ ಹೇಳ್ಬಿಟ್ಟು ಮೋಲ್ಡ್ಸ್ ಕೊಟ್ಟು ಹೋಗಿದ್ದೆ. ಅದಕ್ಕೆ ಪಾಪ ಅವರು ತೆಗೆದಿಟ್ಟಿದ್ದಾರೆ ಒಂದಷ್ಟು ಮೋಲ್ಡ್ಸ್, ಅದನ್ನು ತೆಗೆದಿಟ್ಟಿದ್ರು. ಆಮೇಲೆ ಅದು ರಾತ್ರಿ ಅವರೇ ತೆಗೆದಿದ್ದು, ಹೇಳ್ಕೊಟ್ಟೆ ಮೋಲ್ಡ್ಸ್ ಹೆಂಗೆ ಮಾಡೋದು ಅನ್ನೋದನ್ನ ಹೇಳ್ಕೊಟ್ಟೆ. ಸೊ ಅದಕ್ಕೆ ಇದನ್ನೆಲ್ಲ ತೆಗೆದಿದ್ರು. ಅದಕ್ಕೆ ಇದನ್ನೆಲ್ಲ ನೀಟ್ ಮಾಡಿ ಇವಾಗ ಪಿನ್ಸ್ ಹಾಕ್ತಾಯಿದ್ದೀನಿ. ಟೈಮಾಗಲೇ ಹತ್ತೂವರೆ ಆಗಿಬಿಟ್ಟಿದೆ, ಇನ್ನೂ ಊಟ ಮಾಡಿಲ್ಲ. ಆಮೇಲೆ ಅದೊಂದು ಸ್ವಲ್ಪ ತೆಗೆದಿಟ್ಟಿದ್ರು. ಸೊ ಹೆಣ್ಮಕ್ಳಿಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು ಕಾಲೇಜ್ ಟೈಮಲ್ಲೇ ಒಂದು ಸೈಡ್ ಬಿಸ್ನೆಸ್ ಮಾಡೋ ಅಂಥ ಒಂದು ಐಡಿಯಾ ಕೊಡಬೇಕು. ಆವಾಗ ಅವರ ಭವಿಷ್ಯನೂ ಕೆಲವೊಂದು ಕಡೆ ರೂಪಿಸ್ಕೊಳ್ಳೋ ಅಂಥ ಒಂದು ಧೈರ್ಯ ಬರುತ್ತೆ ಹೆಣ್ಮಕ್ಳುಗಳಿಗೆ. ಸೊ ಅದಕ್ಕೆ ಪಾಪ ಆ ಹುಡುಗಿ ಇನ್ನೂ ಪಿ ಯು ಸಿ. ಸೊ ಅವ್ರ ಅಮ್ಮ ಈ ಥರ ಕಲೆಗಳೆಲ್ಲ ಕಲ್ತಿಲ್ವಂತೆ. ಸೊ ಅವ್ರು ಹೇಳ್ತಾರೆ, ನನಗೆ ಅಮ್ಮ ಎಲ್ಲ ಕಲೆಗಳನ್ನ ಕಲ್ತಿರ್ಬೇಕಾಗಿತ್ತು, ಬಟ್ ಇಲ್ಲ ಅದು, ಬಟ್ ನನಗೆ ಕಲಿಯೋಕ್ಕೆ ಇಂಟ್ರೆಸ್ಟ್ ಇದೆ ಅಂತ ಆ ಹುಡುಗಿ ಹೇಳಿದಾಗ ನನಗೆ ಖುಷಿ ಆಯಿತು. ಯಾಕಂದರೆ ನಾನೆಲ್ಲ ಕಲೆ ಕಲ್ತಿದ್ದೀನಿ, ಆದರೆ ನನಗೆ ಹೆಣ್ಮಕ್ಳುಗಳಿಲ್ಲ. ಸೊ ಅದಕ್ಕೆ ಅದಕ್ಕೆ ಒಂದು ಕಡೆ ಬೇಜಾರಾಗುತ್ತೆ. ಪೂರ್ವಿ ಇರೋ ಬದಲು ಅದ್ರ ಬದಲು ಒಂದು ಹೆಣ್ಮಗು ಇದ್ದಿದ್ದರೆ ನಾನು ಚೆನ್ನಾಗಿ ಡ್ರೆಸ್ ಮಾಡಿ ರೆಡಿ ಮಾಡಿ ಎಷ್ಟೆಲ್ಲ ಮಾಡ್ಬೋದಾಗಿತ್ತು ಅಂತ ಒಂದು ಕಡೆ ಖುಷಿ ಇತ್ತು. ಬಟ್ ಆ ಅದೃಷ್ಟ ನಂಗೆ ಕೇಳ್ಕೊಂಬಂದಿಲ್ಲ. ಅದಕ್ಕೆ ಬೇರೆ ಹೆಣ್ಮಕ್ಳಿಗೆ ರೆಡಿ ಮಾಡೋದು, ಇದು ಮಾಡೋದು, ಜಡೆ ಹಾಕೋದು ತುಂಬ ಇಷ್ಟ ನನಗೆ. ನೋಡೋಣ, ಮುಂದೆ ಬೇರೆ ಹೆಣ್ಮಕ್ಳುಗಳೇ ನಮ್ಮ ಹೆಣ್ಮಕ್ಳುಗಳಾಗ್ಬೋದು. ಅಂದರೆ ಪೂರ್ವಿಗೆ ಮದುವೆ ಆದಮೇಲೆ ಅಲ್ಲಿವರೆಗೂ ಏನಾಗುತ್ತೋ ಕತೆ ಗೊತ್ತಿಲ್ಲ, ನಾನು ಇರ್ತೀನೋ ಇಲ್ವೋ ಅದು ಗೊತ್ತಿಲ್ಲ. ಸೊ ಮುಂದಿನ ಭವಿಷ್ಯ ಅಂತೂ ಗೊತ್ತಿಲ್ಲ. ಬಟ್ ಈಗಿರುವಾಗ ಕೆಲವೊಂದು ಹೆಣ್ಮಕ್ಳುಗಳಿಗೆ ಈ ಥರ ಒಂದೊಂದು ಕಲೆಗಳನ್ನ ಹೇಳ್ಕೊಟ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಸೊ ಅದಕ್ಕೆ ಏನೋ ಒಂದು ಮಾಡ್ತಾಯಿದ್ದೀನಿ.
ಬಟ್ ಇಂಟ್ರೆಸ್ಟ್ ಇರೋರಿಗೆ ಕಲಿಸೋದಿದೆಯಲ್ಲ, ತುಂಬಾ ಇಷ್ಟ ಆಗುತ್ತೆ ನನಗೆ. ನಾನು ನಮ್ಮನೆ ಜನಗಳಿಗೆ ಕೆಲವೊಬ್ರು ಕಲ್ತ್ಕೊಳ್ಳಿ ಕಲ್ತ್ಕೊಳ್ಳಿ ಅಂತ ಹೇಳೋಕೆ ಹೋದೆ, ಅವ್ರು ಕಲಿಯಲ್ಲ ಬಿಡಲ್ಲ. ಅಂಥವ್ರಿಗಿಂತ ಇಂಥ ಮಕ್ಳುಗಳು ಬರ್ತಾರಲ್ಲ, ಅವ್ರಿಗೆ ಹೇಳ್ಕೊಟ್ರೆ ಎಷ್ಟೋ ಪುಣ್ಯ ಬರುತ್ತೆ. ನಿಜವಾಗ್ಲೂ ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋ ಮಕ್ಳುಗಳು ಬಂದು ನನ್ನ ಜೊತೆ ಜಾಯ್ನ್ ಆದರೆ ನನಗೂ ಟೈಮ್ ಸ್ಪೆಂಡ್ ಆಗುತ್ತೆ. ಅದ್ರ ಜೊತೆಗೆ ಒಂದು ಒಳ್ಳೆ ಟೈಮ್ನ ಅವ್ರ ಜೊತೆ ಕಳೆದೆ ನಿಜವಾಗ್ಲೂ. ಅವ್ರು ಡೈಲಿ ಬರ್ತಾರೆ, ಮೂರು ಮೂರು ಅವರ್ ನನ್ನ ಜೊತೆ ಇರ್ತಾರೆ. ಏನೋ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ. ದಿನಾಗಲೂ ಒಬ್ಬಳೇ ಇರ್ತಾಯಿದ್ದೆ, ಬಾಗ್ಲಾಕೊಂಡು ಬಾಗ್ಲಾಕೊಂಡು ಕೆಲಸ ಮಾಡೋದು, ಒಂದು ಕೆಲಸ ಮಾಡೋವಾಗ ಒಂದು ಮೂವಿ ನೋಡೋದು, ಏನೋ ಒಂದು ಮಾಡ್ಕೊಂಡು ಟೈಮ್ ಪಾಸ್ ಆಗಿಬಿಡ್ತಾಯಿತ್ತು. ಮೂವಿ ಏನು ನೋಡಲ್ಲ, ಅಪರೂಪಕ್ಕೆ ನೋಡ್ತೀನಿ ಅಷ್ಟೇ ಬೇಜಾರಾದಾಗ. ಬಟ್ ಈ ಮಕ್ಕಳು ಬರೋದ್ರಿಂದ ಒಂದು ಮೈಂಡ್ ಫ್ರೆಶ್ ಆಗುತ್ತೆ ನನಗೆ. ನಮ್ಮ ಪೂರ್ವಿ ಇದ್ದಂಗೆ ಯಾರೋ ಒಬ್ಬರು ಮಕ್ಕಳು ಮನೇಲಿದ್ದಾರಲ್ಲ ಅಂತ, ಅಕ್ಕ ತಮ್ಮ ಇಬ್ಬರು ಇರ್ತಾರೆ ನಮ್ಮ ಮನೇಲಿ. ಒಂದು ಮೂರು ಅವರ್ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೋಗ್ತಾರೆ, ತುಂಬಾ ಖುಷಿಯಾಗುತ್ತೆ. ನನ್ನಿಂದ ಒಂದು ಕಲಿತಾರೆ ಅವರು. ನೆಕ್ಸ್ಟು ಒಂದು ದಾರಿ ಮಾರ್ಗ ನೋಡ್ಕೊಳ್ಳಿ ಅದರಿಂದ ಅಂತ ಹೇಳ್ತೀನಿ ನಾನು. ಸೊ ಕಲಿತು ಇನ್ನೇನೊಂದು ತಿಂಗಳಿರ್ತೀನಿ ಅಷ್ಟೇ ಈ ಮನೇಲಿ ಅಷ್ಟೇ. ಹಾಂ, ಅದಾದಮೇಲೆ ನಾನು ಇಲ್ಲಿ ಇರಲ್ಲ. ಅಲ್ಲಿವರೆಗೂ ಏನಾಗುತ್ತೋ ಎಷ್ಟಾಗುತ್ತೋ ನಿಮಗೆ, ನನಗೆ ಹೇಳ್ಕೊಡೋಕ್ಕಾಗಷ್ಟನ್ನ ನಾನು ಹೇಳ್ಕೊಡ್ತೀನಿ, ಸ್ಪೀಡಾಗಿ ಕಲೀರಿ ಅಂತ ಹೇಳಿದ್ದೀನಿ. ನೋಡೋಣ, ಅವರು ಒಂದು ಇಂಟ್ರೆಸ್ಟ್ ಮೇಲೆ ನೆಕ್ಸ್ಟು ಟೆರಕುಟ ಮಾಡ್ಬೋದು ಅವರು ಅಂತ ನನ್ನ ಅನಿಸಿಕೆ ಇದೆ. ಕಲೀಲಿ ಅನ್ನೋದು ನನ್ನ ದೃಷ್ಟಿಕೋನ. ಮಕ್ಳುಗಳಿಗೆ ಬೇರೆ ಬೇರೆ ಕಲೆಗಳು ಹೇಳ್ಕೊಡ್ಬೇಕು. ಆಮೇಲೆ ಒಂದು ಓದೋ ವಯಸ್ಸಲ್ಲೇ ಸೈಡ್ ಬಿಸ್ನೆಸ್ಸಾಗಿ ಒಂದು ಮಾಡಿ ಅದರಿಂದ ಆದಾಯ ಗಳಿಸೋವಂಥ ಒಂದು ಮೈಂಡ್ಸೆಟ್ನ ನಾವೇ ಬೆಳೆಸ್ಕೊಡ್ಬೇಕು. ಆವಾಗ ಕಲಿತಾರೆ. ಅಕ್ಕಪಕ್ಕದಲ್ಲಿ ನಿಜವಾಗ್ಲೂ ಯಾರಾದ್ರು ಕಲಿಸೋವಂಥವ್ರು ಇದ್ದರೆ, ಕೆಲವೊಂದು ಮಕ್ಳಿಗೆ ಇಂಟ್ರೆಸ್ಟ್ ಇದ್ದು ಕಲ್ತ್ಬಿಟ್ರೆ ಒಳ್ಳೆಯದು. ಕೆಲವೊಬ್ಬರು ಬೇಕಂತ ಹೇಳ್ಕೊಡಲ್ಲ, ಕಲ್ತ್ಕೊಬಿಡ್ತಾರೆ ಇವರು, ನೆಕ್ಸ್ಟ್ ನಮ್ಮ ಕಾಂಪಿಟೇಟರ್ ಆಗಿಬಿಡ್ತಾರೆ ಅಂತಲೇ ಹೇಳ್ಕೊಡಲ್ಲ. ಬಟ್ ನನಗೆ ಅದೆಲ್ಲ ಇಲ್ಲ. ಮಕ್ಕಳು ಕಲಿಬೇಕು, ಒಂದು ಎಜುಕೇಷನ್ ಜೊತೆ ಒಂದು ಬಿಸ್ನೆಸ್ ರೂಪದಲ್ಲಿ ಒಂದು ಹತ್ತು ರೂಪಾಯಿ ದುಡಿದ್ರೂ ಅದು ದುಡ್ಡೇ ಆಗಿರುತ್ತೆ. ಸೊ ಅದು ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಅವ್ರಿಗೆ, ನಾನೇ ದುಡ್ದಿದ್ದು ಅಂತ. ಸೊ ಅದಕ್ಕೆ ಕಲೆ ಅನ್ನೋದು ಯಾರಪ್ಪನ ಮನೆ ಆಸ್ತಿನೂ ಅಲ್ಲ. ಸೊ ಕಲಿಯುವಾಗ ಮಕ್ಕಳು ಚೆನ್ನಾಗಿ ಕಲ್ತ್ಬಿಡ್ತಾರೆ. ಚಿಕ್ಕ ವಯಸ್ಸಲ್ಲಿ ಹೇಳ್ಕೊಡ್ಬೇಕು ಯಾವುದಾದ್ರು ಕಲೆನ, ತುಂಬ ಚೆನ್ನಾಗಿ ಕಲಿತಾರೆ.
ಮುದ್ದೆ ಸಾಂಬಾರು ಕೊಟ್ಟಿದ್ದಾರೆ. ಈಗ ಊಟ ಮಾಡಿ ಮಲಗಬೇಕು. ಟೈಮ್ ಆಗಲೇ ಹನ್ನೊಂದು ಗಂಟೆ ಆಗಿದೆ. ಸ್ನಾನ ಬೇರೆ ಮಾಡಬೇಕು, ಯಾಕಂದರೆ ನಾಳೆ ಒಂದು ಸ್ಟಾಲ್ ಇದೆ. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ಚಿಕ್ಕ ಪುಟ್ಟ ಸ್ಟಾಲಲ್ಲೇ ಏನೋ ಒಂದು ಸೇಲ್ ಆಗಲಿ ಅಷ್ಟೆ. ಬಟ್ ಜೀವನ ಯಾವಾಗಲೂ ನಡೀತಾ ಇರಬೇಕಲ್ಲ, ಸೊ ಅದಕ್ಕೆ ಪ್ರಯತ್ನ ಪಡ್ತಾ ಇರಬೇಕು.